ಹೊರಗಡೆ ತುಂಬ ಚಳಿ, ಕಾಲಿಡೋಕ್ಕಾಗ್ತಾ ಇಲ್ಲ ಹೊರಗಡೆಗೆ. ಇದೊಂದು ಸೋಪ್ ಬಾಕ್ಸ್ ನಾನು ಆರ್ಡ್ರ್ ಮಾಡಿ ತುಂಬ ದಿನನೇ ಆಯಿತು. ಇದು ಅಡಸಿ ಹುಕ್ ಥರ ಬರುತ್ತೆ, ಇದು ಸ್ಟಿಕ್ಕಿಂಗ್ ಹುಕ್ ಈ ಥರ. ಇದಕ್ಕೆ ನಾನು ಇದನ್ನು ವಾಲ್ಗೆ ಸ್ಟಿಕ್ ಮಾಡಿಬಿಟ್ಟು ಇದನ್ನು ಫಿಕ್ಸ್ ಮಾಡೋದು. ಸ್ಟೀಲ್ದು ಹಿಡ್ಕೊಂಬನು ಕವರು ಕವರ್ ತೆಗಿ ಕವರ್ ತೆಗಿ. ಚೆನ್ನಾಗಿದೆ ಇದು. ಟೂ ಸ್ಟ್ಯಾಂಡ್ ಬರುತ್ತೆ, ಒಂದರಲ್ಲಿ ಬಾತ್ ಬ್ರಷ್ ಇಡ್ಬೋದು, ಒಂದರಲ್ಲಿ ಸೋಪ್ ಇಡ್ಬೋದು ಅಂತ ಅಲ್ವಾ?
ಹ್ಞೂ ಇದು ಕಷ್ಟ ಇದೆ ಎತ್ಕೊಳ್ಳೋದು.
ಅಲ್ಲ, ಸೋಪ್ ಅಲ್ಲ, ಸೋಪ್ ಬಾಕ್ಸ್ನ ಇದ್ರ ಮೇಲಿಡು.
ಮತ್ತೆ
ಬಾ ಈಗ ಏನು ಪ್ಲಾಸ್ಟಿಕ್ ಬಾಕ್ಸ್ ಐತಲ್ಲ ಅದನ್ನೇ.
ಆಗಲ್ಲ, ಟ್ರೈ ಮಾಡಿ ನೋಡು. ಅದಕ್ಕೆ ಹೇಳಿದ್ದು ಸಿಂಗಲ್ ಪೀಸ್ ತಗೋ ಅಂತ ಹೇಳಿದೆ ನಾನು.
ನಾನು ಬ್ರಷ್ ಇಡೋಕ್ಕೂ ಜಾಗ ಇರಲಿಲ್ವಲ್ಲ ಅಂದ್ಬಿಟ್ಟು ಡಬಲ್ ಸ್ಟ್ಯಾಂಡ್ ಇದ್ರ ಒಳಗಡೆಗೆ.
ಎಲ್ಲಿಟ್ಟೆ ಬ್ರಷು? ತೀರಾ ಬುದ್ಧಿವಂತರು ಇವರು. ಇವ್ರ ಮಕಾನ ಒಂದ್ಸರಿ ನೋಡ್ಕೊಳ್ಳಿ. ಫೋಟೋ ಬೇಕಾದ್ರೆ ಹೇಳಿ, ಕೇಳಿ ಯಾರಾದರೂ ಕಮೆಂಟಲ್ಲಿ ಕಳಿಸ್ತೀನಿ ನಾನು.
ವಿಡಿಯೋನೇ ನೋಡ್ತಾರೆ, ಫೋಟೋ ಏನು ಕಳಿಸೋದು ನೀನು?
ನಾನು ಕಳಿಸ್ತೀನಿ ಪರ್ಸ್ನಲ್ ಆಗಿ ಕೊರಿಯರ್ ಮಾಡಿ.
ಯಾಕೆ?
ಬುದ್ಧಿವಂತರು ಅಂತ.
ಅದೇ ಏನು ಏನಕ್ಕೆ
ಇದ್ರೊಳಗೆ ಬ್ರಷ್ ಹಿಡಿತೀಯಂತೆ,
ಯಾವ ಬ್ರಷ್ ಹೇಳ್ತಾ ಇದೀಯ ನೀನು?
ನನಗೇನು ಗೊತ್ತು,
ಬಾತ್ ಬ್ರಷು.
ಹಂಗೆ ಹೇಳು.
ಈಗ ನೋಡಿ, ಇವ್ರು ತುಂಬಾ ಬುದ್ಧಿವಂತರು. ನೋಡಿ, ನೋಡ್ಕೊಳ್ಳಿ, ಮಕ ನೋಡ್ಕೊಳ್ಳಿ. ನಿಮ್ಗೆ ಯಾರಿಗಾದ್ರೂ ಫೋಟೋ ಬೇಕಿದ್ರೆ ಹೇಳಿ, ನಾನು ಪರ್ಸ್ನಲ್ ಆಗಿ ಕಳಿಸ್ಕೊಡ್ತೀನಿ.
ಆಯ್ತು, ಈಗ ಎಲ್ಲ ಸಮಾಧಾನ ಆಯಿತು. ಕಾಫಿ ಮಾಡಿ.
ಏ ನನ್ನ ಜೀವನ ಬೇಜಾರಾಗೋಗಿದೆ ಕಾಫಿ ಮಾಡಿ ಮಾಡಿ ಮಾಡಿ, ನಿಜವಾಗ್ಲೂ ಬೇಜಾರಾಗೋಗಿದೆ ಲೈಫು. ಆ ಕಾಫಿ ಮಾಡಿ ಮಾಡಿ ಮಾಡಿನೇ ಕಾಫಿ ಕುಡಿಯೋದೇ ಬಿಟ್ಬಿಟ್ಟೆ ನಾನು ಟೂ ಡೇಸಿಂದ.
ಒಳ್ಳೇದಾಯ್ತು.
ಉಳ್ಕೊಂತು ಹಾಲು, ನನ್ಗೆ ಇನ್ನೊಂದೆರಡು ಕಪ್ ಕಾಫಿ ಜಾಸ್ತಿ ಸಿಗತ್ತೆ ಅಂತ.
ಖರ್ಚು ಮಾಡ್ಬೇಕಲ್ಲ, ಅದು ದುಡ್ಡು ಕೊಟ್ಟಿರ್ತೀವಲ್ಲ.
ಈ ಲೆವೆಲಿಗೆ ಖರ್ಚು ಮಾಡೋದೇನು ಬೇಡ.
ಹ್ಮ್ ಓಕೆ, ಕಾಫಿ ಮಾಡಿ.
ಕಾಫಿ ಮಾಡಿ. ಯಾಕಪ್ಪ ರೈನ್ ಗೇರ್ ರೆಡಿ ಮಾಡ್ಕೊಂತ ಇದೆಯಾ?
ಮನೆ ಹತ್ರ ಹೋಗ್ಬೇಕು ಸ್ವಲ್ಪ.
ಅಲ್ಲಿಗೆ ಹೋಗ್ತೀಯ ಈಗ?
ಹ್ಞೂ ಗೊತ್ತಿಲ್ಲ, ಅಲ್ಲಿ ಡಿಪೆಂಡ್ ಹೆಂಗೆ ಕೆಲಸ ಇದೆ ಅದ್ರ ಮೇಲೆ.
ಹೋಗಿ ಬರೋದು? ಓಕೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome to our channel Manju and Manu. Time ಹನ್ನೊಂದುವರೆ ಆಗ್ತಾ ಬರ್ತಾ ಇದೆ. ಬೆಳಗ್ಗೆ ಲೇಟಾಗಿದ್ವಿ ಆ್ಯಸ್ ಯೂಶುವಲ್ಲು. ವೀಕೆಂಡ್ ಸ್ಟಾರ್ಟ್ ಆಯ್ತಲ್ಲ, ಈ ವೀಕೆಂಡಿಗೋಸ್ಕರ ಇಬ್ಬರು ಕಾಯ್ತಾ ಇದ್ವಿ. ನಾನಂತೂ ಲಿಟ್ರಲಿ ಕಾಯ್ತಾ ಇದ್ದೆ ಈ ವೀಕೆಂಡ್ಗೋಸ್ಕರ.
ಬಟ್ ಏನು ಉಪಯೋಗಕ್ಕೆ ಬರಲ್ಲ ಅನ್ಕೋತೀನಿ. ಹೋಗ್ಬಿಟ್ಟು ಬಂದರೆ ಹನ್ನೊಂದುವರೆ, ಮನೆಗೆ ಹೋಗಿ ಬರೋದ್ರಲ್ಲಿ ಎರಡು ಗಂಟೆ, ಎರಡು ಗಂಟೆ ಮೇಲೆ ಬಂದು ಮಲ್ಕೊಂಡ್ರೆ ರಾತ್ರಿ ನಿದ್ದೆ ಬರಲ್ಲ. ಏನೋ ಒಂದು ಗಂಟೆಗೆ ಮಲ್ಕೊಂಡ್ರೆ ಎರಡು ಗಂಟೆಗೆ ಇದ್ದರೆ ಒಂದು half an hour forty five minutes ಮಲಗಿ, ಸೊ ಬೆಳಗ್ಗೆ ರಾತ್ರಿ ಬೇಗ ಮಲ್ಕೋಬೋದು. ಬಟ್ ಈಗ ಆ ಆಪ್ಷನ್ ಎದುರೋಯ್ತು. ಸೊ ನಾಳೆ
ನಮಗೆ ಆ ಪ್ರಾಬ್ಲಮ್ ಏನಿಲ್ಲ, ಯಾವಾಗ ಹೋಗಿ ದಿಂಬಿಗೆ ತಲೆ ಕೊಟ್ಟರು ನಿದ್ದೆ ಬರುತ್ತೆ. ದೇವರು ಅದೊಂದರಲ್ಲಿ ಮಾತ್ರ ಚೆನ್ನಾಗಿ ಬ್ಲೆಸ್ ಮಾಡಿದ್ದಾನೆ ನನ್ನನ್ನು. ನೀನು ಯಾವಾಗ ಮಲ್ಕೊಂಡ್ರು ನೀನು ನಿದ್ದೆ ಕೊಡ್ತೀನಿ ಮಗಳೇ ಅಂತ. ಹಾಗಾಗಿ ನಿನ್ನೆನೂ ನೋಡಿ ಅಷ್ಟೆಲ್ಲ ನಿದ್ದೆ ಹೊಡೆದೆ. ರಾತ್ರಿನೂ ಬೇಗ ಆಫೀಸಿಂದ ಲಾಗೌಟ್ ಬೇಗನಾ ನೆನ್
ಒಂದು ಗಂಟೆ ನಿನ್ನೆ ಲಾಗೌಟ್ ಆಗಿದ್ದೀನಿ.
ಹಾಂ ಒಂದು ಗಂಟೆ ಒಂದು ಗಂಟೆ ಏನೋ ಅಂದರೆ ಆಫೀಸ್ ಕೆಲಸ ಅಲ್ಲ, ಬೇರೆ ಏನೋ ಕೆಲಸ ಮಾಡ್ಕೊಂಡು ಕೂತಿದ್ದೆ. ಒಂದು ಗಂಟೆ ಸಿಸ್ಟಮಿಂದ ಇದ್ದಾಗ ಎದ್ಬಿಟ್ಟು ಹೋಗಿ ನಾವು ಮಲ್ಕೊಂಡಾಗ ಎರಡು ಗಂಟೆ ಮಲ್ಕೊತಿದ್ದಂಗೆ ಹಂಗೆ ನಿದ್ದೆ ಬಂತು. ಆ್ಯಸ್ ಯೂಶುವಲ್ ಬೆಳಗ್ಗೆ ಲೇಟಾಗಿ ಎದ್ವಿ. ಬ್ರೇಕ್ಫಾಸ್ಟ್ ಹೊರಗಡೆಯಿಂದ ಇವತ್ತು ಪಾರ್ಸೆಲ್ ತರಿಸ್ಬಿಟ್ಟಿದ್ದೆ ಇಡ್ಲಿ. ಹೊಟ್ಟೆ ಹಶ್ವಾಗ್ತಾ ಇತ್ತು ತುಂಬ, ಹಾಗಾಗಿ ಸೊ ಸಾಹೇಬ್ರು ಈಗ ಇಡ್ಲಿ ತಿನ್ಕೊಂಡು ಮನೆ ಹತ್ರ ಹೋಗಿ ಬರ್ತೀನಿ ಅಂತ ಹೋಗ್ತಾ ಇದ್ದಾರೆ. ಅವ್ರು ಹೋಗಿ ಬರೋ ಅಷ್ಟೊತ್ತಿಗೆ ಚಿಕನ್ ತಂದಿಟ್ಟಿದ್ದಾರೆ, ಅದನ್ನು ಬಿರಿಯಾನಿ ಮಾಡಬೇಕು. ಆಯ್ತಾ ನಿಂದು?
ಸೊ ಅದಕ್ಕಿಂತ ಮೊದಲು ನಮ್ಮ ಪಾರ್ಕಿಂಗ್ ನೋಡಿ ಫುಲ್ಲು ಗಲೀಜಾಗೋಗಿದೆ. ಇವಾಗ ಈ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗಿ ಪಾತ್ರೆ ತೊಳೆದು ಅಡಿಗೆ ಸ್ಟಾರ್ಟ್ ಮಾಡೋದು. Bye.
Okay, bye.
Two hours later.
ಜಾಸ್ತಿ ಕುಯ್ದೈತಾ ಹೆಂಗೆ?
ಕಟ್ಟಾಯಿತು ಡೀಪು.
ಡೀಪ್ ಆಗಾಗಿತ್ತಾ?
ಹ್ಞೂ ಇದು ಫುಲ್ ಉರಿತಾ ಇದೆ. ಆನಿಯನ್ ಚಾಪ್ ಮಾಡ್ತಾ ಇದೆ, ಸಡನ್ನಾಗಿ ಚಾಕು ಹಿಂಗೆ ಕೈಯಿಂದ ಸ್ಲಿಪ್ ಆಯಿತು, ಹಾಗೆ ಹೊಡಿತು. ಅದು ಗಲೀಜು ಬಟ್ಟೆ ಮನು, ಬರ್ತಾನೆ ಐತೆ ಬ್ಲಡ್ಡು, ಪೇಯ್ನ್ ಆಗ್ತಾ ಇದೆ.
ಎಲ್ಲಿ ಈ ಕಡೆ
ಹ್ಞೂ ಡೀಪಾಗಿ ಇಳಿದ್ಬಿಡ್ತು ಚಾಕು.
ಏನಾಗಲ್ಲ, ಚಿಕ್ಕ ಗಾಯ.
ಹೌದೌದು, ಗಾಯ ಚಿಕ್ಕದು, ಡೀಪ್ನೆಸ್ ದೊಡ್ಡದು.
ಹ್ಮ್
ಬ್ಯಾಂಡೇಡ್ ಇಲ್ಲ ಅಲ್ವಾ? ಅದೇನಾಯ್ತು ಬ್ಯಾಂಡೇಡ್ ತಂದಿದ್ವಲ್ಲ ಅಷ್ಟೇ ಅಲ್ಲ,
ಅಷ್ಟೇ ಅದು. ಒಂದು ಸ್ವಲ್ಪ ಸೆಕೆಂಡ್ಗೆ ಅದು ಕ್ಲಾಟ್ ಆಗೋಗುತ್ತೆ.
ಸ್ವೆಲ್ಲಿಂಗೇ ಬಂದ್ಬಿಡ್ತು ಬೆರಳು.
ಸ್ವೆಲ್ಲಿಂಗ್ ಬರಲ್ಲ, ಕ್ಲಾಟ್ ಆಗುತ್ತೆ ಅಷ್ಟೇ. ಎಂಜಾಯ್ ಮಾಡಿ. ಸ್ಯಾಟರ್ಡೆ ಗಿಫ್ಟು,
ನಾನ್ ವೆಜ್
ನಿನ್ನ ನಿನ್ನ ಆಸೆ ಪಟ್ಟಿದ್ದು ಗಿಫ್ಟ್ ಅದು.
ಏನು
ನಾನು ಬಿರಿಯಾನಿ ಬೇಕು ಬಿರಿಯಾನಿ ಬೇಕು ಅಂತಿದ್ದಲ್ಲ, ಅದ್ರ ಗಿಫ್ಟ್ ಅದು.
ನನಗೆ ಆಯಿತು. ಈ ಚಳಿಗೆ ಏನಾದ್ರು ಸ್ಪೈಸಿ ತಿನ್ನಬೇಕು ಅನ್ಸತ್ತೆ. ಆ ಗೊಜ್ಜು, ಚಿಕನ್ ಗೊಜ್ಜು ತಿಂದು ತಿಂದು ಬೋರ್ ಆಗಿದೆ. ಅದಕ್ಕೆ ನಿನ್ನೆ ಮೊನ್ನೆ ಎಲ್ಲ ನಾನು ಚಿಕನ್ ತಿನ್ನಲೇ ಇಲ್ಲ. ಅದಕ್ಕೆ ಇವತ್ತೊಂದು ಜಸ್ಟ್ ಒಂದು ಹಾಫ್ ಕಿಲೋ ತರಿಸ್ಬಿಟ್ಟು ಬಿರಿಯಾನಿ ಮಾಡ್ತಾ ಇದ್ದೀನಿ ನನಗೋಸ್ಕರ. ಇವತ್ತು ನನಗೋಸ್ಕರ ಕುಕ್ ಮಾಡ್ಕೊಂತ ಇದ್ದೀನಿ. ಸಾಹೇಬ್ರಿಗೆ ಬಿರಿಯಾನಿ ಡೈಜೆಷನ್ ಆಗಲ್ಲ ಅಂತೆ, ಇಷ್ಟ ಅವ್ರಿಗೆ ಬಿರಿಯಾನಿ, ಬಟ್ ಒನ್ ಟೈಮ್ ತಿಂತಾರೆ ಅಷ್ಟೇ, ಡೈಜೆಷನ್ನೇ ಆಗಲ್ಲ ಮಂಜು ಅಂತ. ನೈಟಿಗೆ ಒಂದು ಸ್ವಲ್ಪ ಮೊಸರನ್ನ ತಿನ್ಕೊಂತಾರೆ. ಅದಕ್ಕೆ ಹಂಗೆ ಮಾಡು ಅಂತ ಹೇಳಿದ್ದೀನಿ. ಇವಾಗ ಜಸ್ಟ್ ಅಡುಗೆ ಮಾಡಿದ್ದೆಲ್ಲ ಮುಗೀತು. ವೀಕೆಂಡ್ ಬಂದಾಗ ರೆಸ್ಟ್ ಮಾಡೋಣ ಅಂತ ಫುಲ್ ಪ್ಲ್ಯಾನಿಂಗ್ ಮಾಡ್ತೇನೆ. ವೀಕೆಂಡಲ್ಲಿ ಏನಾಗುತ್ತೆ ಅಂದರೆ ಟೈಮ್ ಇದೆಯಲ್ಲ, ನಿಧಾನಕ್ಕೆ ಮಾಡೋಣ ನಿಧಾನಕ್ಕೆ ಮಾಡೋಣ ಅಂದ್ಕೊಂಡು ಕೆಲಸಗಳೇ ಲೇಟ್ ಮಾಡ್ಕೊತೀನಿ. ದಿನ ಮುಗ್ದೇ ಹೋಗ್ಬಿಡತ್ತೆ. ಇಷ್ಟಾಗತ್ತೆ ಕತೆ. ಏನು ಮಾಡ್ತಾ ಇದ್ದಪ್ಪ?
ಏನಿಲ್ಲ, ನಮ್ಮದು ಫ್ರೀ ಇದ್ದಾಗ ಮಾಡೋದು ಒಂದೇ ಕೆಲಸ, ಯಾವ ಗಾಡಿ ಇದೆ ಅಂತ ನೋಡೋದು ಅಷ್ಟೇ.
ಹಾಂ, ಏನು? ನಾನು ಒಂಚೂರು ಹೊರಗಡೆ ಹೋಗ್ಬೇಕಿತ್ತು. ಮೊನ್ನೆ ಬೆಳ್ಳಿ ಸಾಮಾನು ನೋಡಕ್ ಹೋಗಿದ್ನಲ್ಲ, ಒಂದೊಂದು ಅಂಗಡಿಲಿ ಒಂದೊಂದು ರೇಟ್ ಹೇಳ್ತಿದ್ದಾರೆ. ಒಂದ್ ಅಂಗಡಿಲಿ ಸೆವೆಂಟಿ ಸೆವೆನ್ ರುಪೀಸ್ ಹೇಳಿದ್ರು, ಒಂದ್ ಅಂಗಡಿಲಿ ಏಯ್ಟಿ ಏಯ್ಟು, ಇನ್ನೊಂದು ಅಂಗಡಿಲಿ ನೈಂಟಿ ಫೋರ್ ರುಪೀಸು. ಇಷ್ಟು ಡಿಫ್ರೆನ್ಸ್ ಇರತ್ತಾ? ಅದನ್ನೇ ನಮ್ಮ ಅಕ್ಕನ್ ಕೇಳ್ತಾ ಇದ್ದೆ. ನಮ್ಮ ಅಕ್ಕನು ಅವರು ನಮ್ಮನೆಲ್ಲೂ ರೀಸೆಂಟಾಗಿ ಯಾವುದು ಬೆಳ್ಳಿ ತಗೊಂಡಿಲ್ಲ, ಹಂಗಾಗಿ ಗೊತ್ತಿಲ್ಲ ಕಣೆ. ಯೂಶಲಿ ಅವಳ ಹತ್ರ ಗೋಲ್ಡಿಗೆ ಎಷ್ಟು ದುಡ್ಡು, ಬೆಳ್ಳಿಗೆ ಎಷ್ಟು ದುಡ್ಡು ಅನ್ನೋದೆಲ್ಲ ಅಪ್ಡೇಟ್ ಇರತ್ತೆ, ತಗೊಂತಾ ಇರ್ತಾಳೆ ನಮ್ಮ ದೊಡ್ಡಕ್ಕ. ಸೊ ಅವಳಿಗೂ ಐಡಿಯಾ ಇಲ್ಲ ಕಣೆ ಅಂತ. ಹಂಗಾಗಿ ಒಂದ್ ಸ್ವಲ್ಪ ಶೋರೂಮ್ಗೆ ಹೋಗಿ ವಿಚಾರಿಸಿದ್ರೆ ಕರೆಕ್ಟ್ ರೇಟ್ ಗೊತ್ತಾಗತ್ತಲ್ಲ. ಇವರು ಚಿಕ್ಕ ಚಿಕ್ಕ ಅಂಗಡಿಗಳಿಗೆ ಹೋದ್ರೆ ಅದು ಪ್ಯೂರಿಟಿ ಮೇಲೆ ಡಿಫರ್ ಆಗತ್ತೆ ಪ್ರೈಸು. ನನಗೆ ಒಳ್ಳೆ ಪ್ಯೂರಿಟಿದೇ ಬೇಕು, ಹಾಗಾಗಿ ಹೋಗೋಣ ಅಂತ ಅನ್ಕೊಂಡೆ. ಏನ್ ಮಾಡೋದು ಮನು?
ಬೇಡಪ್ಪ ಹೋಗೋದು.
ಯಾಕಪ್ಪ ಏನಂತ?
ನಾನು ಅವತ್ತೇ ಹೇಳ್ದಲ್ಲ, ಆ ದುಡ್ಡಲ್ಲಿ ನನಗೆ ಡೌನ್ ಪೇಮೆಂಟ್ ಆಗತ್ತೆ.
ಏಯ್, ನಾನು ಹೇಳ್ತಾ ಇರೋದು ಇದ್ದಲ್ಲ, ಗೋಲ್ಡ್ ಅಲ್ಲ, ಇದಕ್ಕೆ ಸಿಲ್ವರ್ ಐಟಮ್ಸ್.
ಹ್ಮ್ ಹ್ಮ್ ಎಲ್ಲ ಒಂದೇ, ಮನಿ is money.
ಹ್ಞೂ ಈ ಗಾಡಿಗೆ ದುಡ್ಡಾಗತ್ತೆ ಅಂದ್ಬಿಟ್ಟು ಊಟ ಮಾಡೋದು ಬಿಟ್ಬಿಡಕ್ಕಾಗತ್ತಾ?
ಈಗ ಚಿನ್ನ ತಗಂತೀವಿ ಅಂದ್ಬಿಟ್ಟು ಊಟ ಮಾಡೋದು ಬಿಟ್ಬಿಡ್ತೀಯ ನೀನು?
ಗಾಡಿ ತಗೊಳ್ಳೋ ದುಡ್ಡಲ್ಲಿ ನಾನು ಚಿನ್ನ ತಗೋತೀನಿ ಅಂತ ನಾನು ಹೇಳ್ತಾ ಇಲ್ಲ, ನೀನು ಉಲ್ಟಾ ಹೇಳ್ತಾ ಇರೋದು.
ಹ್ಮ್
ನೀನು ಚಿನ್ನ ಬೆಳ್ಳಿ ತಗೊಳ್ಳೋ ದುಡ್ಡಲ್ಲಿ ನಾನು ಗಾಡಿ ತಗಂತೀನಿ ಅಂತ.
ಕರೆಕ್ಟು, ಹೌದು.
ಸೊ ನಾವು ಯಾವಾಗ ಯಾವಾಗ ಯಾವುದೇ ಅದಕ್ಕೆ ಖರ್ಚು ಮಾಡ್ಬೇಕು ಅದಕ್ಕೆ ಮಾಡ್ತೀವಿ ಅಂತ.
ನಾವು ಅಷ್ಟೇ, ಯಾವಾಗ ಯಾವಾಗ ಯಾವ್ಯಾವ್ದು ಖರ್ಚು ಮಾಡ್ಬೇಕು ಅದಕ್ಕೆ ಖರ್ಚು ಮಾಡ್ತಾ ಇರೋದು.
ಒಂದು ಈ ಡಿಸ್ಕಷನ್ನು ತುಂಬ ಆಗ್ಬೇಕಿವಾಗ. ಆಫ್ the camera ಮಾಡ್ಕೊಂಡು ಬರ್ತೀನಿ ತಡೀರಿ.
ನಮ್ಮ ಬಿಸಿ ಬಿಸಿ ಬಿರಿಯಾನಿ ರೆಡಿ. ತಾಳಪ್ಪ, ಇಲ್ಲಿ ಇಡ್ಲಾ?
Thank you.
Welcome. ಇವತ್ತು ಗ್ರೀನ್ ಕಲರ್ ಬಿರಿಯಾನಿ ಮಾಡಿದ್ದೀನಿ. ಮನುಗೆ ರಾಯ್ತ ಇಷ್ಟ ಆಗಲ್ಲ, ಅದಕ್ಕೆ ನಾನು ಒಬ್ಳಿಗೆ ನಾನು ರಾಯ್ತ ಮಾಡ್ಕೊಳ್ಳೋದು. ನನಗೆ ರಾಯ್ತ ಜೊತೆ ಬಿರಿಯಾನಿ ಇಷ್ಟ ಅಲ್ಲ, ಸಾರಿ, ಬಿರಿಯಾನಿ ಜೊತೆಗೆ ರಾಯ್ತ ಇಷ್ಟ.
ನಿನ್ನ ಫೋಟೋ ಕಳಿಸ್ತೀನಿ ಎಲ್ರಿಗೂ.
ನಾನು ಸ್ವಲ್ಪ ಫುಡ್ಡಿ ಆಯ್ತಾ, ಸ್ವಲ್ಪ ಚೆನ್ನಾಗಿ ತಿಂತೀನಿ. ನಮಗೆ ಡೈಜೆಷನ್ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ ಅಪ್ಪ, ಬೇಗ ಡೈಜೆಷನ್ ಆಗತ್ತೆ. ಇವ್ರಿಗೆ ಏನೇ ತಿಂದ್ರು ಡೈಜೆಷನ್ ಪ್ರಾಬ್ಲಮ್ ಇದೆ. ನನಗೆ ಡೈಜೆಷನ್ ಆಗಲ್ಲ ಡೈಜೆಷನ್ ಆಗಲ್ಲ ಅಂತ ಅದಕ್ಕೆ ಯಾವಾಗಲೂ ಅಂತ ಇರ್ತಾರೆ, ಫೋಟೋ ಕಳಿಸ್ತೀನಿ ನಿಂದು, ಫೋಟೋ ಕಳಿಸ್ತೀನಿ ನಿಂದು. ಕಳಿಸ್ಕೊಳ್ಳಿ ಏನಂತೆ, ನಮ್ಮ ಹೊಟ್ಟೆ ನಮ್ಮ ಖುಷಿ ಆಯ್ತಾ. ಬಾ ಊಟ ಮಾಡೋಣ, ಮಾಡ್ಬಿಡೋಣ,
ಆಯ್ತು, ಪಬ್ಲಿಷ್ ಮಾಡ್ಬಿಡು. ಹ್ಞೂ, ಪಬ್ಲಿಷ್ ಮಾಡು ಆಮೇಲೆ.
ಆಮೇಲೆ ಊಟ ಮಾಡೋಣ.
ಹ್ಞೂ
ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ನೋಡಿದ್ಯಾ ತಾನೇ?
ಹ್ಞೂ
ಡನ್. ಚಾರ್ಜ್ ಇಲ್ಲ, ಕ್ಯಾಮ್ರಾದಲ್ಲಿ ಚಾರ್ಜ್ ಖಾಲಿ ಆಗಿದೆ, ಇವಾಗ ನೋಡ್ಕೊಂತ ಇದ್ದೀನಿ. ಇವಾಗ ವೀಕೆಂಡಿಗೆ ಒಂದು ಅರ್ಥ ಬಂತು, ಯಾಕಂದ್ರೆ ಚೆನ್ನಾಗಿ ಮಲ್ಕೊಂಡು ಅದಾಗದೇ ಎಚ್ಚರ ಆಗ ತನಕ ಮಲ್ಕೊಂಡು ನಿದ್ದೆ ಮಾಡಿ ಎದ್ದಿದ್ದೀನಿ. ಇದಕ್ಕೆ ಕಾಯ್ತಾ ಇದ್ದಿದ್ದು ನಾನು ಒಂದು ವಾರದಿಂದ.
ಹೌದು.
ಇನ್ನು ನಮ್ಮ ಯಜಮಾನ್ರಂತೂ ನಾನು ಮಲ್ಕೊಂಡಿದ್ರೆ ಡಿಸ್ಟರ್ಬೇ ಮಾಡಲ್ಲ. ಇನ್ನೂ ಎದ್ದು ಬಂದ್ರೆ ಇನ್ನೂ ಯಾಕೆ ಇಷ್ಟು ಬೇಗ ಎದ್ದು ಬಂದೆ, ಇನ್ನೊಂದು ಅರ್ಧ ಗಂಟೆ ಮಲ್ಕೋಬೇಕಿತ್ತು ಅಂತಾರೆ. ಪಕ್ಕದಲ್ಲಿ ಯಾರು ತಲೆ ತಿನ್ನೋರು ಇರಲ್ವಲ್ಲ, ಅವ್ರಿಗೂ ಪ್ರೈವೇಸಿ ಸಿಗತ್ತಲ್ಲ ಅನ್ನೋ ಪ್ಲ್ಯಾನು, ಇಲ್ಲ ನನ್ನ ಮೇಲಿರೋ ಕನ್ಸರ್ನು ಭಗವಂತಂಗೆ ಗೊತ್ತು.
ಹೌದು, ಪ್ರೈವೇಸಿ ನಾನು ನಿಜಾನೇ ಒಪ್ಕೊಬಿಡ್ತೀನಿ. ನಾನು ನಾನು ಯಾವತ್ತೂ ಸುಳ್ಳು ಹೇಳಕ್ಕೆ ಹೋಗಲ್ಲ. ಪ್ರೈವೇಸಿ ಬೇಕು. ಆ್ಯಕ್ಚುಲಿ ಇನ್ನೊಂದು ರೂಮ್ ಇದ್ದಿದ್ರೆ ಚೆನ್ನಾಗಿರೋದು.
ವಾ, ಎರಡು ರೂಮ್ಗಿಂದನೂ ಬೇಕೇನಪ್ಪ?
ಹಾಂ, ಒಂದು ಪ್ರೈವೇಸಿ ನನ್ನ ರೂಮ್ ಅಂತ, ಅದ್ರೊಳಗೆ ಯಾರಿಗೂ ಎಂಟ್ರಿ ಇರಲ್ಲ.
ಓ, ಇದು ನೋಡಿ ಹೆಂಗಿದೆ, ಇದು ಸ್ವಲ್ಪ ಜಾಸ್ತಿ ಆಯಿತು ಅನಿಸ್ತಾ ಇಲ್ವಾ ನಿಮಗೆ?
ಯಾಕೆ ಜಾಸ್ತಿ ಆಗುತ್ತೆ? ಪ್ರೈವೇಸಿ ಬೇಕಪ್ಪ ಲೈಫಲ್ಲಿ.
ಇದ್ರಲ್ಲೇನಾಗಿದೆ ಪ್ರೈವೇಸಿ? ಇಲ್ಲೂ ದಿವಾನ್ ಕಾಟ್ ಇದೆಯಲ್ಲ, ಮಲ್ಕು.
ನೀವು ಯಾರು ಬರಬಾರ್ದು ಆ ರೂಮ್ಗೆ, ಹಂಗೆ ಪ್ರೈವೇಸಿ ನಮ್ಮದೇ.
ಹಾಂ, ಹಂಗೆ. ಓಕೆ,
ಅದಕ್ಕೆ ಸೆಪ್ರೇಟಾಗಿ ಎರಡು ಡೋರ್ ಲಾಕ್ ಹಾಕೊಂಡು ಮೇಲ್ಗಡೆ ಒಂದು ಕೆಳಗಡೆ ಒಂದು ಬೀಗ ಹಾಕೊಂಡು ಓಡಾಡೋದು.
ಊಟಕ್ಕೂ ಬರಲ್ಲ.
ಅಲ್ಲ, ಯಾರು ಬರಂಗಿಲ್ಲ ರೂಮಲ್ಲಿ.
ಊಟಕ್ಕೆ
ಊಟಕ್ಕೆ ಹೋಗ್ಬೇಕಾದ್ರೆ ಲಾಕ್ ಹಾಕೊಂಡು ಹೋಗ್ತೀನಿ. ಅಡುಗೆ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದು ಲಾಕ್ ಓಪನ್ ಮಾಡ್ಕೊಂಡು ಒಳಗೆ ಬರ್ತೀನಿ
ಹಂಗಾರೆ next three B H K ಮನೆಯನ್ನೇ ನೋಡೋದು ನಾನು. ಅವ್ರಿಗೆ ಸಪ್ರೇಟ್ ರೂಮ್, ನನಗೂ ತಲೆನೋವೇ ತಪ್ಪಿಡುತ್ತೆ.
ಅಲ್ವಾ? ಸರಿ.
ಟಾರ್ಚರ್ ಹೆಂಗೆ ಯಾವ ಲೆವೆಲಿಗೆ ಟಾರ್ಚರ್ ಕೊಡ್ತಾರೆ ಅಂದರೆ ಈಗಲೂ ಅಷ್ಟೇ, ಒಂದರ ಸುಮ್ಮನೆ ಹಿಂಸೆ ಕೊಟ್ಟಾಕ್ಬಿಡ್ತಾರೆ, ಇರಿಟೇಟ್ ಆಗೋಗ್ಬಿಡುತ್ತೆ ನನಗೆ.
ಏನು ಕೊಟ್ಟೆ
ಕೈ ಎಳಿಯೋದು, ಸುಮ್ಮನೆ ಹಿಂಗೆ ಹೋಗ್ತಾ ಹೋಗ್ತಾ ಹಿಂಗೆ ತಲೆ ಮೇಲೆ ಪಟ್ಟಂತ ಹಿಂಗೆ ಇರಿಟೇಟ್ ಮಾಡೋದು, ಬರೀ ಇಂಥ ತರಲೆಗಳು ಮಾಡ್ಕೊಂಡು ಇರಿಟೇಟ್ ಮಾಡ್ಕೊಂಡು ನೋಡಿ ಕೂದಲೆಲ್ಲ ಹೆಂಗಾಗಿದೆ, ಜುಟ್ಟೆಲ್ಲ ಹಿಂಗೆ ಇಟ್ಕೊಂಡು ಗುಂಜಾಡೋದು, ಈ ಸಣ್ಣ ಮಕ್ಳು ಆಡ್ತಾರಲ್ಲ.
ನಿನಗೆ? ಹೇಳೋದಕ್ಕೆ ಪ್ರೂಫ್ ಇಲ್ಲ, ತೋರ್ಸೋದಕ್ಕೆ ಪ್ರೂಫ್ ಇಲ್ಲ, ಹೇಳೋದಕ್ಕೆ ಅರ್ಥ ಇಲ್ಲ.
ಏನು ಏನು
ನನಗಾದ್ರೆ ಪ್ರೂಫ್ ಇದೆ. ನೀನು ಜುಟ್ಟು ಹಿಡ್ದು ಹಿಡಿದು ನೋಡಿಲ್ಲ ಹೊರಟೋಗತ್ತೆ.
ನಾನು ಹೇಳ್ದೆ ಹೇಳ್ದು.
ಹ್ಞೂ, ಗೊತ್ತಾ? ಪ್ರೂಫ್ ಇದೆ ನಮ್ಮ ಹತ್ರ, ನಿನ್ನ ಹತ್ರ ಇಲ್ಲ ಅದು.
ಅಯ್ಯೋ ದೇವಾ, ನೋ ಕಮೆಂಟ್ಸ್ ಇದಕ್ಕೆ. ಇದೊಂಥರ ಈ ಕುಡಿಯೋರ್ದು ಚಟ ಇರತ್ತಲ್ಲ, ಖುಷಿ ಆದ್ರೂ ಹೋಗಿ ಕುಡಿತಾರೆ, ದುಃಖ ಆದ್ರೂ ಹೋಗಿ ಕುಡಿತಾರೆ. ಆ ಥರ ನಾನು ತುಂಬಾ ನಿದ್ದೆ ಪರ್ಸನ್ನು, ನಾನು ಭಯಂಕರ ನಿದ್ದೆ ಪರ್ಸನ್ನು. ತುಂಬಾ ಇಷ್ಟಪಡ್ತೀನಿ ನಿದ್ದೆ ಮಾಡೋಕ್ಕೆ. ಖುಷಿ ಆದ್ರೂ ನಿದ್ದೆ ಮಾಡಬೇಕು ಅನ್ಸುತ್ತೆ, ಬೇಜಾರಾದ್ರೂ ನಿದ್ದೆ ಮಾಡಬೇಕು ಅನ್ಸುತ್ತೆ.
ಮಾಡು, ನಿದ್ದೆ ಮಾಡಕ್ಕೆ ಕಾಸ ಕೊಡಬೇಕು.
ಅದೇ ಟೈಮ್ ಕೊಡ್ಬೇಕಷ್ಟೇ, ಕಾಸೇನು ಬೇಕಿಲ್ಲ. ಇನ್ನು ಕಾಸು ಉಳಿಯತ್ತೆ ನಿದ್ದೆ ಮಾಡ್ತಾ ಇದ್ರೆ. ಯಾಕೆ ಹೇಳು, ನೀನು ಎದ್ದೇ ಇರಲ್ವಲ್ಲ ಖರ್ಚು ಮಾಡೋಕ್ಕೆ, ಎದ್ದಿದ್ರೆ ತಾನೇ ಖರ್ಚು ಮಾಡೋದು.
ಕರೆಕ್ಟ್. ಏನು ನೀನು ಎದ್ಬಿಟ್ಟಿದ್ರೆ ಹೆಂಗೆ ಕಂತ ಕಂತೆ ಖರ್ಚು ಮಾಡ್ಬಿಡ್ತಿದ್ದೆ.
ಕಂತ್ ಕಂತೆ ಇಲ್ವಲ್ಲ ಖರ್ಚು ಮಾಡೋಕ್ಕೆ, ಇದ್ದಿದ್ರೆ ಮಾಡ್ತಿದ್ನೇನೋ ಗೊತ್ತಿಲ್ಲ. ಆಹಾ, ನನ್ಗೆ ಅಂತ ಪರಿ ನಾನೇನು ದುಡ್ಡೆಲ್ಲ ಏನು ಖರ್ಚು ಮಾಡಲ್ಲ. ನಾನು ಸ್ವಲ್ಪ
ಜುಗ್ಗಿ.
ಜುಗ್ಗಿ ಅಲ್ಲ, ಅವಶ್ಯಕತೆ ಇದ್ರೆ ಮಾತ್ರ ನಾನು ಕಾಸು ಖರ್ಚು ಮಾಡೋದು, ಇಲ್ಲ ಅಂದ್ರೆ ಮಾಡಲ್ಲ, ಆಯ್ತಾ? ನನಗೆ
ಬ್ಯಾಂಕ್ನವರು ಲೋನ್ ಕೊಡ್ತಾರೆ ಆಯ್ತಾ, ನನಗೆ ಸ್ಪೆಷಲ್ ನಾವು ಮಾಡ್ತಿರೋ ಇದಕ್ಕೆಲ್ಲ ಬ್ಯಾಂಕ್ನವ್ರು ಲೋನ್ ಕೊಡ್ತಾರೆ. ಏನಾದ್ರು ತಗೊಳ್ಬೇಕು ಅನ್ನೋಗಿದೆ ಒಂದು ವಸ್ತು ತಗೊಳ್ಳೋದಿಕ್ಕೆ ಬ್ಯಾಂಕ್ ಅದು ಹೇಳ್ತಾರಲ್ಲ, ದೇವ್ರು ವರ ಕೊಟ್ರು ಪೂಜಾರಿ ವರ ಕೊಡಲ್ಲ ನನಗೆ. ಬ್ಯಾಂಕ್ನವರು ವರ ಕೊಟ್ಟವ್ರೆ, ಆದ್ರೆ ಲೋನ್ ಡಿಸ್ಪರ್ಸ್ ಮಾಡ್ತಾ ಇಲ್ಲ.
ಪುಸ್ಕಟೆ ಕೊಡ್ತಾರ ಬ್ಯಾಂಕ್ನವರು, ವಾಪಸ್ ಕಟ್ಟಬೇಕು ತಾನೆ ಬಡ್ಡಿ ಸಮೇತ. ಬಡ್ಡಿ ಯಾರು ಕೊಡ್ತಾರೆ?
ಕಟ್ಟೋದು
ಪಕ್ಕದ ಮನೆಯವ್ರು ಕೊಡ್ತಾರ?
ಅಲ್ಲ, ಹಿಂಗಾಗೋಗಿದೆ ನೋಡಿ. ಅದೇ ನಮ್ಮ ಪರಿಸ್ಥಿತಿ ಹಂಗಾಗೋಗಿದೆ. ಹೇಳಂಗಿಲ್ಲ ಬಿಡಂಗಿಲ್ಲ. ನಮ್ಮ ಹತ್ರ ಹೇಳ್ಕಂತ ಇದ್ದೀನಿ, ಆದ್ರೂ ಉಪಯೋಗ ಇಲ್ಲ ಗೊತ್ತು, ಆದ್ರೂ ಹೇಳ್ಕಂತ ಇದ್ದೀನಿ.
ನಾವು ಲೋನ್ ಗೀನ್ಗೆಲ್ಲ ಕೈ ಹಾಕಲ್ಲ, ಅವಶ್ಯಕತೆ ಇದ್ರೆ. ಇದುವರೆಗೂ ಲೋನ್ಗಳೆಲ್ಲ ನಾವೇನು ಯಾವುದು ತೆಗೆದಿಲ್ಲ. ಮುಂದೆನೂ ತೀರಾ ಅವಶ್ಯಕತೆ ಬಿದ್ದರೆ ಅದು ವ್ಯಾಲ್ಯೂಯಬಲ್ ಥಿಂಗ್ಸ್ಗೆ ಏನಾದರೂ ಕೈ ಹಾಕ್ತಾ ಇದ್ರೆ ಲೈಕ್ ಪ್ರಾಪರ್ಟಿ ಅದು ಇದು ಲೋನ್ ಹೋಗಲ್ಲ, ಆಯ್ತಾ? ನಮ್ಮ ಶೋಕಿಗಂತೂ ಲೋನ್ಗೆಲ್ಲ ಹೋಗಲ್ಲ. ನಿನಗೆ ಹೇಳ್ತಾ ಇರೋದು ಇದನ್ನ ಯಾರು
ನಾನು ಏನು ಹೇಳ್ಬೇಕಿತ್ತು ಅದನ್ನ ಹೇಳ್ಬಿಟ್ಟೆ, ಮುಗಿದೋಯ್ತು ಅಷ್ಟೇ. ಅದಾದ್ಮೇಲೆ ನೀನು ಏನು ವಟ ವಟ ಅಂತ ಬಡ್ಕೊಟ್ರು ನಾನು ಕೇಳಿಸ್ಕೊಳಕ್ ಹೋಗಲ್ಲ.
ನೋಡಿದ್ರೆ ವಟ ವಟ ಅಂತ ಬಡಿ ಹಿಂಗೆ ಹಿಂಗೆ ಮಾಡಿ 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 ನನಗೆ ತಲೆ ಇದು ಮಾಡೋದು, ಬಿಸಿ ಮಾಡೋದು ಅವರು. ಡನ್. ಹ್ಞೂ ಇದನ್ನ ಯಾರು ಜುಗ್ಗ ಶೆಟ್ಟಿ ಅಂತಾರ, ಇದನ್ನ ಬುದ್ಧಿವಂತಿಕೆ ಅಂತಾರೆ, ಜುಗ್ಗ ಶೆಟ್ಟಿ ಅನ್ನಲ್ಲ. ಇತಿಮಿತಿಯಲ್ಲಿ ಖರ್ಚು ಮಾಡು. ದುಡಿಯೋದೆಷ್ಟು ಕಷ್ಟನೋ ಖರ್ಚುನೂ ಅಷ್ಟೇ, ಅಷ್ಟೇ ಯೋಚನೆ ಮಾಡಿ ನಾವು ಖರ್ಚು ಮಾಡಬೇಕು. ಆವಾಗ ಅದಕ್ಕೊಂದು ದುಡಿಮೆಗೊಂದು ಬೆಲೆ ಇರತ್ತೆ ಅಲ್ವಾ? ಏನಂತೀರಾ ನೀವು? ಇಲ್ಲಿ ನೋಡಿ, ನಮ್ಮ ಮನೆಗೆ ತುಂಬಾ ದಿನ ಆದ್ಮೇಲೆ ಯಾರು ಬಂದಿದ್ದಾರೆ? ಯಾರದು ಯಾರದು ಯಾರದು? ಕನ್ನಯ್ಯ ಅಂತಾನೆ. ಈಗ ಪಾಪ ಮಲಗಿತ್ತು. ಅವ್ರಮ್ಮ ಅವತ್ತು ಬಿದ್ದು ಏಟ್ ಮಾಡ್ಕೊಂಡಿದ್ರಲ್ಲ, ಸೊ ಅವಾಗವಾಗ ಹೋಗಿ ವಿಚಾರಿಸ್ಕೊಂತ ಇರ್ತೀನಿ. ಹೋಗಿದ್ದೆ ಮಾತಾಡ್ಸ್ಕೊಂಡ್ ಬರೋಣ ಅಂತ. ಎದ್ದ ನನ್ನ ನೋಡಿದ್ನಲ್ಲ, ಸೀದಾ ಬಂದ. ಬಂದ್ಬಿಟ್ಟು ಅಮ್ಮ ಮನು ಎಲ್ಲಿ ಅಂತ. ಮನು ಅಲ್ಲಿದ್ದಾರೆ ಅಂದ್ರೆ ಈ ಪಕ್ಕ ಅರ್ಧ ತೆಲುಗು ಅರ್ಧ kannada ಎಲ್ಲ ಚೋಚೋಬಾತ್ ಮಿಕ್ಸ್ ಮಾಡಿ ಮಾತಾಡ್ತಾನೆ. ಮನುದು ಈ ಒಂದು ಕಾಂಬಿನೇಷನ್ ಚಂದ. ತರ್ಲೆಗಳು ಎಲ್ಲ ಕಲರ್ಸ್ಗಳು ಗೊತ್ತು, ಎಲ್ಲ ಟಾಯ್ಸ್ ಹೆಸರುಗಳು ಗೊತ್ತು, ಎಲ್ಲ ಕಾರ್ಟೂನ್ ಹೆಸರುಗಳು ಗೊತ್ತು, ಎಲ್ಲ ಗೊತ್ತು ಕನ್ನಯ್ಯಂಗೆ ಅಲ್ವಾ? ಈಗ ನೋಡಿ, ಈಗ ಸ್ಟೂಲ್ ಹಾಕೊಂಡು ಹತ್ತಾನೆ. ಈ ತಲೆನೇ ಉಪಯೋಗಿಸೋದು ಮೇಲ್ಗಡೆಗೆ ಹತ್ತಕ್ಕೆ. ಸ್ಟೂಲ್ ಎಳ್ಕಂತಾನೆ. ಹಾಂ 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 ಬೀಳ್ತೀಯಾ?
ಇಷ್ಟು ಸಂಕಟ ಬೇಕಾ ಬೇಕಾ ಈ ಸಂಕಟ? ಬೀಳ್ತೀಯ ಹಿಂದಕ್ಕೆ? ಹಾಂ, ಅಷ್ಟೇ. ಹೊರಗಡೆ ಹೋಗಿದ್ವಿ ನಾನು ಮನು, ಒಂದು ರೌಂಡ್ ಸುತ್ತಾಡ್ಕೊಂಡು ಬಂದು, ಸುಮ್ಮನೆ ಏನು ಕೆಲಸ ಇರಲಿಲ್ಲ, ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಬಂದು ಅಲ್ಲಿ ಹೋಗಿ ಭಾಗ್ಯನ ಹತ್ರ ಮಾತಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು, ಜೊತೆಲೆ ಇವನು ಬಂದ. ಇವಾಗ ಇವನ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಆಮೇಲೆ ಕರ್ಕೊಂಡು ಹೋಗಿ ಬಿಡ್ತೀನಿ. ಇನ್ನೇನು ಡಿನ್ನರ್ ಟೈಮ್ ಆಗುತ್ತೆ, ಊಟ ಮಾಡು ಮಲ್ಕು, ಇಷ್ಟೇ ಮುಗೀತು. ವೀಕೆಂಡಲ್ಲಿ ಒನ್ ಡೇ ಅಷ್ಟೇ.
ಅಷ್ಟೇ ವೀಕೆಂಡ್. ಸೊ ವಾರ ಪೂರ್ತಿ ಏನಾದರೂ ಮಾಡಬೇಕು ಅನ್ಕೊಂತೀವಿ, ಏನೂ ಮಾಡೋಕ್ಕಾಗಲ್ಲ ವೀಕೆಂಡಲ್ಲಿ.
ಹಾಂ, ನಾಳೆ ಸಂಡೇ, ಸ್ವಲ್ಪ ಕೆಲಸ ಜಾಸ್ತಿ ಇದೆ ಮನೆಯಲ್ಲಿ, ಮನೆ ಕ್ಲೀನ್ ಮಾಡ್ಕೋಬೇಕು.
ಹ್ಞೂ, ಹೌದು, ಮಂಜುದೇ ಅದು.
ಹ್ಞೂ ಹಾಂ, ಒದ್ದಮ್ಮ ಒದ್ದಮ್ಮ ಒದ್ದಮ್ಮ. ಹಾಂ, ಈಗೆಲ್ಲ ಒಂದೊಂದೇ ತೆಗೆದು ಒಂದೊಂದೇ ತೆಗೆದು ಈಚೆಗೆ ಎಳಿತಾನೆ ನೋಡಿ, ಮಂಜುದು ಇದು, ಮಂಜುದು ಇದು, ಮೋನುದು ಅಂತ.
Emergency. We gotta check out, it's close to eleven, so baby, ride it with some urgency. I'm just here for the fun part, cause I'm good on the money part. I be leaving in the cold season, coming back.